ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇದ್ರೆ ಸಾಕು, ನಿಮ್ಗಾಗಿ ತಂದಿದೆ ಗುಡ್ ನ್ಯೂಸ್. ಅದೇ ರೀತಿ ನಿಮ್ಮ ಮನೆಯಲ್ಲಿ ಯಾವುದೇ ಹೆಣ್ಣು ಮಗಳಿದ್ರು ಸಹಿತ ಅವ್ರಿಗಾಗಿ ಬಂದಿದೆ ಒಂದು ಹೊಸ ಯೋಜನೆ. ಜೊತೆಗೆ ಯಾವೆಲ್ಲ ರೈತರು ನೋಡ್ತಾ ಇದ್ದಾರೆ ನೋಡಿ, ರೈತರಿಗಾಗಿ ಸಹಿತ ಎರಡು ಮೂರು ಹೊಸ ಅಪ್ಡೇಟ್ ಬಂದಿದೆ. ತುಂಬಾನೇ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇವತ್ತಿನ ಮಾಹಿತಿ ಕಂಪ್ಲೀಟ್ ಆಗಿ ವಿಡಿಯೋನ ಕೊನೆವರೆಗೂ ನೋಡಿ. ಅದೇ ರೀತಿ ಮನೆ ಯಜಮಾನಿಗಾಗಿ ಗೃಹಲಕ್ಷ್ಮಿ ಯೋಜನೆ ಅಂತೂ ಇದ್ದೇ ಇತ್ತು. ಅದರ ಜೊತೆಗೆ ಈಗ ಮತ್ತೊಂದು ಯೋಜನೆ ಗೃಹಲಕ್ಷ್ಮಿಗೆ ಸೇರಿದಂತೆ ಇನ್ನೊಂದು ಹೊಸ ಯೋಜನೆ ಸಹಿತ ಇವತ್ತೇ ಲಾಂಚ್ ಆಗ್ತಾ ಇದೆ ಈ ಒಂದು ಸರ್ಕಾರದಿಂದ. ಕಂಪ್ಲೀಟ್ ಆಗಿ ಮಾಹಿತಿ ನೋಡೋಣ. ಹಾಗೂ ಸರ್ಕಾರಿ ಉದ್ಯೋಗ ನಿಮಗೂ ಸಹಿತ ಬೇಕಂದ್ರೆ ಎಂಟನೇ ತರಗತಿ ಪಾಸ್ ಆದ್ರೆ ಸಾಕು, ನಿಮಗೂ ಸಹಿತ ಸಿಗಲಿದೆ ಸರ್ಕಾರಿ ಉದ್ಯೋಗ. ಅದು ಹೇಗೆ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನೋಡೋಣ. ನಾಳೆ ಮಾರ್ನಿಂಗ್ ಇಂದ ಏನೆಲ್ಲ ಹೊಸ ಬದಲಾವಣೆ ಆಗ್ತಾ ಇದೆ, ನಾಳೆ ಮುಂಜಾನೆ ಹನ್ನೊಂದು ಗಂಟೆಯಿಂದ ಏನೆಲ್ಲ ಹೊಸ ಹೊಸ ರೂಲ್ಸ್ ಬರ್ತಾ ಇದೆ, ಏನೆಲ್ಲ ಹೊಸ ಅಪ್ಡೇಟ್ ಇದೆ ಅಂತ ಪೂರ್ತಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಲೈಕ್ ಮಾಡ್ಕೊಳ್ಳಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇದರಿಂದ ಹೊಸ ಹೊಸ ನ್ಯೂಸ್ ಪ್ರತಿನಿತ್ಯ ನಿಮಗೆ ಸಿಗ್ತಾ ಇರುತ್ತೆ. ಮೊದಲನೇ ಗುಡ್ ನ್ಯೂಸ್ ಈಗ ತಾನೇ ಬರ್ತಾ ಇದೆ. ಇಪ್ಪತ್ತನೇ ಕಂತು ಯಾವಾಗ ಬರುತ್ತೆ? ಹೌದು, ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ನಮ್ಮ ರೈತರಿಗೆ ತುಂಬಾನೇ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ತುಂಬಾ ರೈತರು ಪ್ರಶ್ನೆ ಕೇಳ್ತಾ ಇದ್ರು, ನಮ್ಮ ಕಿಸಾನ್ ಕನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ಇಪ್ಪತ್ತನೇ ಕಂತು ಯಾವಾಗ ಬರುತ್ತೆ ಅಂತ. ಸೊ ಜುಲೈ ಒಂಬತ್ತರ ನಂತರವೇ ಬಿಡುಗಡೆಯಾಗಲಿದೆ ಕಿಸಾನ್ ಸನ್ಮಾನ್ ಯೋಜನೆಯ ಇಪ್ಪತ್ತನೇ ಕಂತು. ಹೌದು, ಆದ್ರೆ ಈ ಒಂದು ಕಂತನ್ನ ನಿಮಗೂ ಸಹಿತ ಹಣ ಬರ್ಬೇಕಂದ್ರೆ ಈ ಒಂದು ಮೂರು ಕೆಲಸನ ತಪ್ಪದೇ ಮಾಡಿಕೊಳ್ಳಿ. ನಿಮ್ಮ ಬ್ಯಾಂಕ್ ಖಾತೆಯನ್ನ ಆಧಾರ್ ಕಾರ್ಡಲ್ಲಿ ಲಿಂಕ್ ಮಾಡ್ಕೊಳ್ಳಿ. ಅದೇ ರೀತಿ ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಅದೇ ರೀತಿ ಭೂ ಪರಿಶೀಲನೆಯನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ನಿಮಗೂ ಸಹಿತ ಹಣ ಬರಲ್ಲ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ. ಹೌದು, ಅದಕ್ಕಾಗಿ ತುಂಬ ರೈತರು ಹೇಳ್ತಾ ಇದ್ರು, ಸರ್ ನಮಗೆ ಈ ಕಂತಿನ ಹಣನೇ ಬಂದಿಲ್ಲ. ಈ ಮೂರು ದಾಖಲೆಯನ್ನು ನೀವು ಕಂಪ್ಲೀಟ್ ಆಗಿ ಮಾಡಿಕೊಂಡ್ರೆ ಸಾಕು, ನಿಮಗೂ ಸಹಿತ ಯಾವತ್ತೂ ಮಿಸ್ ಆಗಲ್ಲ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ಹಣ ಬರೋದು. ಮೊದಲನೇದು, ಬ್ಯಾಂಕ್ ಖಾತೆಯಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಮಾಡಲೇಬೇಕು. ಅದೇ ರೀತಿ ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡಿರಬೇಕು ಹಾಗೂ ನಿಮ್ಮ ಭೂ ಪರಿಶೀಲನೆ ಮಾಡಿರಬೇಕು. ಹೌದು, ಇವು ಮೂರು ಸದ ಬೇಗನೆ ಮಾಡಿ ಕಿಸಾನ್ ಸನ್ಮಾನ್ ಯೋಜನೆಯನ್ನು ನೀವು ಸದಾ ಹಣ ಪಡೆದುಕೊಳ್ಳಿ. ಅದೇ ರೀತಿ ಮುಂದಿನ ಮುಖ್ಯ ಸುದ್ದಿ ನಾವು ನೋಡೋಣ. ನಿಮ್ಮ ಮನೆಯಲ್ಲೂ ಸದಾ ಹೆಣ್ಣು ಮಕ್ಕಳು ಇದ್ರೆ ನಿಮಗೆಲ್ಲ ಪೋಷಕರಿಗೆ ಗುಡ್ ನ್ಯೂಸ್. ಹೌದು, ಇನ್ಮುಂದೆ ಮನೆಯಿಂದಲೇ ಸುಕನ್ಯಾ ಸಮೃದ್ಧಿ ಖಾತೆಯನ್ನು ತೆರೆಯಬಹುದು. ಹೌದು, ಸುಕನ್ಯಾ ಸಮೃದ್ಧಿ ಖಾತೆ ನಿಮಗೆಲ್ಲರಿಗೂ ಗೊತ್ತು, ಹೆಣ್ಣು ಮಕ್ಕಳಿಗೆ ತುಂಬಾನೇ ಜಾಸ್ತಿ ಇನ್ವೆಸ್ಟ್ಮೆಂಟ್ಗೆ ಒಳ್ಳೆಯದಾಗಿರುತ್ತೆ. ಈಗ ಪಂಜಾಬ್ ನ್ಯಾಷನಲ್ ಬ್ಯಾಂಕಲ್ಲಿ ತನ್ನ ಮೊಬೈಲ್ ಬ್ಯಾಂಕಿಂಗಲ್ಲಿ ಪಿ ಎನ್ ಬಿ ಒನ್ ಅಪ್ಲಿಕೇಶನಿಂದ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ನೀವು ಖಾತೆಯನ್ನು ತೆರೆಯಬಹುದು. ಈಗ ಯಾವುದೇ ಬ್ಯಾಂಕ್ಗೆ ನೀವು ಸುತ್ತಾಡುವ ಅವಶ್ಯಕತೆ ಇಲ್ಲ, ನಿಮ್ಮ ಮನೆಯಲ್ಲೇ ನಿಮ್ಮ ಮೊಬೈಲ್ ಬ್ಯಾಂಕಿಂಗಿಂದನೇ ನೀವು ತೆರೀಬಹುದು. ಅದರಿಂದ ನಿಮಗೂ ಸದಾ ಶೇಕಡ ಎಂಟು ಪಾಯಿಂಟ್ ಎರಡರಷ್ಟು ಆಕರ್ಷಕ ಬಡ್ಡಿ ಸಹಿತ ಸಿಗ್ತಾ ಇದೆ. ಹಾಗೂ ಸೆಕ್ಷನ್ ಏಯ್ಟಿ ಸಿ ಮೂಲಕ ಯಾವುದೇ ರೀತಿ ಟ್ಯಾಕ್ಸು ಇರಲ್ಲ, ಟ್ಯಾಕ್ಸ್ ಫ್ರೀ ಇನ್ಕಮ್ ಇದಾಗಿರುತ್ತೆ. ನಿಮ್ಮ ಮಕ್ಕಳಿಗೆ ಫ್ಯೂಚರ್ಗೆ, ಮದುವೆಗೆ ಅಥವಾ ಸ್ಟಡಿಗೆ ತುಂಬಾ ಉಪಯೋಗವಾಗುತ್ತೆ. ನಮ್ಮ ಸರ್ಕಾರದಿಂದ ಇದನ್ನು ಮಾಡಲಾಗಿದೆ. ಇದನ್ನು ಯಾವ ಥರ ಮಾಡಬೇಕಂದ್ರೆ ಪಿ ಎನ್ ಬಿ ಆ್ಯಪನ್ನು ನೀವು ಸದಾ ಅಪ್ಲೈ ಮಾಡಬೇಕು. ಹೌದು, P N B one application ನೀವು ಸದಾ ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಅದರಲ್ಲಿ ನಿಮಗೆ ಕಂಪ್ಲೀಟಾಗಿ ಒಂದು ಸಿಸ್ಟಮೇ ಇರುತ್ತೆ. ಒಂದು ಸೆಕ್ಷನಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಇರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಎಲ್ಲ ಡೀಟೇಲ್ಸ್ ಕೇಳುತ್ತೆ. ಪೋಷಕರ ಡೀಟೇಲ್ಸ್ ಆಗಿರ್ಬೋದು, ಅದೇ ರೀತಿ ಮಗುವಿನ ಡೀಟೇಲ್ಸ್, ಎಲ್ಲ ಡೀಟೇಲ್ಸನ್ನು ನೀವು ಫಿಲಪ್ ಮಾಡಿದರೆ ಸಾಕು.
ನಿಮ್ಮ ಈ ಒಂದು ಯೋಜನೆ ಸಹಿತ ಪ್ರಾರಂಭವಾಗುತ್ತೆ, ಸುಕನ್ಯಾ ಸಮೃದ್ಧಿ ಯೋಜನೆ.
ಅದೇ ರೀತಿ ಮುಂದಿನ ಸುದ್ದಿ ಏನಪ್ಪಾ ಅಂದರೆ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಐದು ವರ್ಷ ಆಡಳಿತದಲ್ಲಿ ಗ್ಯಾರಂಟಿ ಯೋಜನೆಗಳ ಮೂಲಕ ಮೂರು ಲಕ್ಷ ಕೋಟಿ ನೇರ ಫಲಾನುಭವಿಗಳಿಗೆ ಖಾತೆ ಹಣ ಬರುತ್ತೆ ಅಂತ ಹೇಳ್ತಾ ಇದ್ರು. ರಾಜ್ಯದ ವಿವಿಧ ವಲಯ ತೊಂಬತ್ತೊಂದು ವರ್ಗಗಳ ಮೂವತ್ತೈದು ಲಕ್ಷ ಕಾರ್ಮಿಕರನ್ನು ಗುರುತಿಸಿದೆ. ಹೌದು, ಸ್ಮಾರ್ಟ್ ಕಾರ್ಡ್ ಒದಗಿಸಲಾಗುತ್ತಿದೆ. ಇದರಿಂದ ಜನರ ದುಡ್ಡನ್ನು ಜನರಿಗೆ ನೀಡುವ ಕೆಲಸ ರಾಜ್ಯ ಸರ್ಕಾರ ಮಾಡುತ್ತಿದೆ ಎಂದು ಕಾರ್ಮಿಕ ಸೇವಾ ಸಂಘ ಸಂತೋಷ್ ಅವರು ಹೇಳಿದ್ದಾರೆ. ಹೌದು, ರಾಜ್ಯ ಸರ್ಕಾರ ಈಗ ಕಾರ್ಮಿಕರ ಕಾರ್ಡನ್ನು ಅಪ್ಲೈ ಮಾಡ್ತಾ ಇದ್ದಾರೆ. ಹೌದು, ಈ ಒಂದು ಕಾರ್ಡಿಂದ ನೀವು ಸಹ ಸಾಕಷ್ಟು ಉಪಯೋಗವನ್ನು ಪಡೆದುಕೊಳ್ಬಹುದು. ಯಾವ ಥರ ಎಲ್ಲ ಇದೆ, ಹೇಗೆಲ್ಲ ಇದೆ ಅಂತ ಕಂಪ್ಲೀಟ್ ಆಗಿ ನಾವು ಒಂದು ಸ್ಪೆಷಲ್ ವಿಡಿಯೋದಲ್ಲೇ ನಿಮಗೆ ತಿಳಿಸ್ತೇವೆ. ನಿಮಗೆ ಅದರ ಬಗ್ಗೆ ಮಾಹಿತಿ ಬೇಕಂದ್ರೆ ಈಗಲೇ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ. ಹಾಗೂ ಯಾರಿಗೆಲ್ಲ ಸರ್ಕಾರಿ ನೌಕರಿ ಬೇಕು, ನಾನು ತುಂಬ ಕಲಿತಾ ಇದ್ದೇನೆ ಅಂದರೂ ಸರ್ಕಾರಿ ನೌಕರಿ ಸಿಗ್ತಾ ಇಲ್ಲ ಅಂತ ನೋಡಿ, ಅಂಥವ್ರಿಗಾಗಿ ಒಂದು ಗುಡ್ ನ್ಯೂಸ್. ಹೌದು, ಎಂಟನೇ ತರಗತಿ ಪಾಸ್ ಆದವ್ರಿಗೆ ಸಿಗ್ತಾ ಇದೆ ಸರ್ಕಾರಿ ನೌಕರಿ. ಇದು ಯಾವ ಥರ ಸಿಗ್ತಾ ಇದೆ ಅಂದರೆ, ಗ್ರೂಪ್ ಡಿ ವರ್ಗದ ಜವಾನ್ ಅಂದರೆ ಪ್ಯೂನ್ ಆಗಿರ್ಬೋದು, ಚೌಕಿದಾರ್, ಆಫೀಸ್ ಅಸಿಸ್ಟೆಂಟ್, ಈ ಥರ ಎಲ್ಲ ನೌಕರಿ ಕೇವಲ ಎಂಟನೇತ್ತು ಪಾಸ್ ಆದರೆ ಸಾಕು, ನಿಮಗೆ ಸಿಗ್ತಾ ಇದೆ. ಅದೇ ರೀತಿ ಸಂಬಳ ಸಹಿತ ನಲವತ್ತೆಂಟು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ನಿಮಗೆ ಸಿಗಲಿದೆ. ಹೌದು, ಎಂಟನೇ ತರಗತಿ ಪಾಸ್ ಆದವರಿಗೆ ಲಭ್ಯ ಇರುವ ಸರ್ಕಾರಿ ನೌಕರಿ ಬಗ್ಗೆ ನಾವು ಕೇಳೋಣ. ಭಾರತ ಕುಕಿಂಗ್ ಕೋಲ್ ಲಿಮಿಟೆಡ್. ಹೌದು, ಹುದ್ದೆಗಳು ಡ್ರೈವರ್, ಅದೇ ರೀತಿ ಕ್ರೇನ್ ಆಪರೇಟರ್ ಹುದ್ದೆಯಲ್ಲಿ ಅವೈಲೇಬಲ್ ಇದೆ. ವಿದ್ಯಾರ್ಥಿ ನೋಡೋದಾದರೆ ಎಂಟನೇ ತರಗತಿ ಅಥವಾ ಹತ್ತನೇ ತರಗತಿ ಪಾಸ್ ಆದರೆ ಸಾಕು. ಕೊನೆಯ ದಿನಾಂಕ ಜುಲೈ ಏಳರ ಒಳಗಡೆ ನೀವು ಅಪ್ಲಿಕೇಶನ್ ಮಾಡಬೇಕು. ಹೌದು, ಇದರಲ್ಲಿ ನಿಮಗೆ ಯಾವ ಥರ ಅಪ್ಲಿಕೇಶನ್ ಮಾಡಬೇಕಂದ್ರೆ ಬಿ ಸಿ ಸಿ ಎಲ್ ಅಂತ ಒಂದು ವೆಬ್ಸೈಟ್ ಇದೆ. ಈ ಒಂದು ವೆಬ್ಸೈಟಲ್ಲಿ ನೀವು ವಿಸಿಟ್ ಮಾಡಿ ಸಾಕು, ನೀವು ಸಹ ಅಲ್ಲಿ ಅಪ್ಲಿಕೇಶನ್ ಇರುತ್ತೆ, ಈಸಿಲಿ ಅಪ್ಲೈ ಮಾಡ್ಬೋದು. ಇದರ ಜೊತೆಗೆ ex service man contribution health ಸ್ಕೀಮಲ್ಲೂ ಸಹಿತ ಡ್ರೈವರ್ ಹುದ್ದೆಗಳು ಅವೈಲೇಬಲ್ ಇದೆ. ಹಾಗೂ ಡಿಸ್ಟಿಕ್ ಕೋರ್ಟಲ್ಲೂ ಸಹಿತ ಪ್ಯೂನ್ನ ಹುದ್ದೆ ಇಲ್ಲಿ ಅವೈಲೇಬಲ್ ಇದೆ. ಇದಕ್ಕೆ ಕೊನೆಯ ದಿನಾಂಕ ಜುಲೈ ಹದಿನೇಳು ಆಗಿರುತ್ತೆ. ಇದರ ಒಳಗಡೆ ನೀವು ಅಪ್ಲೈ ಮಾಡಿದರೆ ಈ ಮೂರು ರೀತಿ ಹುದ್ದೆಗಳು ನಿಮಗೂ ಸಹಿತ ಸಿಗಲಿದೆ. ಕೇವಲ ಎಂಟನೇ ಪಾಸ್ ಆದರೆ ಸಾಕು, ಎಂಟನೇ ತರಗತಿ ಪಾಸ್ ಆದರೆ ಈ ಒಂದು ನೌಕರಿ ನಿಮ್ಮದಾಗಿಸ್ಕೊಳ್ಬಹುದು. ಅದೇ ರೀತಿ ನಿಮ್ಗೆಲ್ಲರಿಗೂ ಗೊತ್ತು, ಗೃಹಲಕ್ಷ್ಮಿ ಯೋಜನೆಯಿಂದ ಎಷ್ಟೊಂದು ಜನರಿಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತ. ಈಗ ಗೃಹಲಕ್ಷ್ಮಿ ಯೋಜನೆಯಿಂದ ಮತ್ತೊಂದು ಫಲಾನುಭವಿಗಳಿಗೆ ಇನ್ನೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು, ಗೃಹಲಕ್ಷ್ಮಿ ಸಂಘಗಳು ಈಗ ರಚನೆ ಮಾಡಲಾಗ್ತಾ ಇದೆ. ಹೌದು, ಮೂವತ್ತರಿಂದ ನಲವತ್ತು ಲಕ್ಷ ಗೃಹಲಕ್ಷ್ಮಿ ಸಂಘಗಳನ್ನು ಈಗ ರಚಿಸುವ ಯೋಜನೆ ಇದ್ದು, ಈ ಮೂಲಕ ಯಜಮಾನಿಯರಿಗೆ ಆರ್ಥಿಕವಾಗಿ ಬಲ ತುಂಬಲು ಕ್ರಮ ಕೈಗೊಳ್ಳಲಾಗ್ತಿದೆ ಎಂದು ಇಲ್ಲಿ ಹೇಳಿದ್ದಾರೆ. ಹೌದು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ, ಈಗ ಸಂಘಗಳನ್ನು ಮಾಡ್ತಾರೆ, ನಿಮಗೂ ಸಹ ಆ ಸಂಘಗಳಿಂದ ತುಂಬಾನೇ ಆರ್ಥಿಕವಾಗಿ ಬೆಂಬಲ ಸಿಗುತ್ತೆ. ಅದೇ ರೀತಿ ನಿಮ್ಗೇನಾದರೂ ಸಾಲ ಬೇಕು ಅಂದ್ರೂ ಸಹಿತ ಅದರಿಂದನೇ ನಿಮಗೆ ಸಿಗ್ತಾ ಇದೆ. ಇದೇ ಅಕ್ಟೋಬರಿಂದ ನಿಮಗೂ ಸಹಿತ ಈ ಒಂದು ಸಂಘಗಳನ್ನು ಶುರುವಾಗ್ತಾ ಇದೆ. ಈ ವರ್ಷ ಅಂಗನವಾಡಿ ಆರಂಭವಾಗಿ ಐವತ್ತು ವರ್ಷ ತುಂಬುತ್ತಿದೆ. ಅಕ್ಟೋಬರ್ನಲ್ಲಿ ಸುವರ್ಣ ಮಹೋತ್ಸವ ಆಚರಿಸಲಾಗುತ್ತಿದೆ. ಈ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಸಂಘಗಳ ಯೋಜನೆಯನ್ನು ಘೋಷಣೆ ಮಾಡಲಾಗ್ತಿದೆ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ನಿಮಗೂ ಸಹಿತ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಈ ಒಂದು ಸಂಘದ ರಚನೆ ಒಳ್ಳೇದು ಅನ್ಸುತ್ತಾ ಇಲ್ವಾ ಅಂತ ನಮಗೂ ಸಹಿತ ತಪ್ಪದೇ ತಿಳಿಸಿ. ಅದೇ ರೀತಿ ಮುಂದಿನ ಸಿಹಿ ಸುದ್ದಿ ನೋಡೋದಾದ್ರೆ, ಬಿ ಪಿ ಎಲ್ ಕಾರ್ಡ್ ಹೊಂದಿದವರಿಗೆ ಒಂದು ಸೂಪರ್ ಆಗಿರುವಂತಹ ಸುದ್ದಿ ಅಂತ ಹೇಳ್ಬೋದು. ಹೌದು, ರೇಷನ್ ಕಾರ್ಡ್ ಇದ್ದವ್ರಿಗೆ ಆಹಾರ ಕಿಟ್ಟನ್ನು ನೀಡಲಾಗ್ತಾ ಇದೆ. ಇಷ್ಟು ದಿನ ನಿಮಗೆ ಕೇವಲ ರೇಷನ್ ಇತ್ತು, ಆದರೆ ಈಗ ಬದಲಾಗಿ ಆಹಾರ ಕಿಟ್ಟನ್ನು ನೀಡ್ತಾ ಇದ್ದಾರೆ. ಈ ಒಂದು ಆಹಾರ ಕಿಟ್ಟಲ್ಲಿ ಏನೆಲ್ಲ ಬರುತ್ತೆ ಅಂದರೆ ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ತೊಗರಿಬೇಳೆ, ಒಂದು ಲೀಟರ್ ಅಡುಗೆ ಎಣ್ಣೆ, ನೂರು ಗ್ರಾಂ ಚಹಾ ಪುಡಿ, ಐವತ್ತು ಗ್ರಾಂ ಕಾಫಿ ಪುಡಿ, ಎರಡು ಕೆ ಜಿ ಗೋಧಿ, ಇದೆಲ್ಲವೂ ಸಹಿತ ನಿಮಗೆ ಆಹಾರ ಕಿಟ್ಟಲ್ಲಿ ನೀಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಈ ಒಂದು ಆಹಾರ ಕಿಟ್ಟನ್ನು ಈಗ ಲಾಂಚ್ ಮಾಡ್ತಾ ಇದೆ. ಇದು ಮಾಡಿದ ತಕ್ಷಣ ಪ್ರತಿಯೊಬ್ಬರಿಗೂ ಸಹಿತ ಈ ಥರ ಅಧಿಕ ವಸ್ತುಗಳು ಸಿಗ್ತಾ ಇದೆ. ನೀವು ಸಹಿತ ರೇಷನ್ ಕಾರ್ಡ್ ಹೊಂದಿದ್ರೆ ಈಗಲೇ ಕಮೆಂಟನ್ನು ಎಸ್ ಅಂತ ಟೈಪ್ ಮಾಡಿ, ಹಾಗೂ ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತ ಸಹಿತ ನಮಗೆ ತಪ್ಪದೇ ತಿಳಿಸಿ. ಮತ್ತೆ ಮುಂದಿನ ಸುದ್ದಿ ಏನಪ್ಪಾ ಅಂದ್ರೆ, ಯಾರಿಗೆಲ್ಲ ಸಾಲ ಇದೆ, ನಿಮ್ಮದೇ ಆದ ಒಂದು ಗೃಹ ಸಾಲ ಪಡೆದುಕೊಳ್ಬೇಕಂತ ತುಂಬಾ ಆಸೆ ಇರುತ್ತೆ, ತಮ್ಮ ಕನಸಿನ ಮನೆ ತಗೊಳ್ಬೇಕು, ಮನೆ ಸಾಲ ಸಿಗ್ತಾ ಇಲ್ಲ ಅಂತ, ಅಂಥವ್ರಿಗಾಗಿ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ತಮ್ಮ ರೆಪೋ ರೇಟನ್ನು ಕಡಿಮೆಗೊಳಿಸಿದೆ. ಹೌದು, ಇದರಿಂದ ಗೃಹ ಸಾಲ ನೀವು ಸಹಿತ ಪಡೆದುಕೊಳ್ಬೇಕಂದ್ರೆ ಆರ್ ಬಿ ಐ ಒಂದು ಹೊಸ ನಿಯಮ ಬಂದಿದೆ.
ಇನ್ನು ಮುಂದೆ ನೀವು ಸದ ಬಡ್ಡಿ ದರದಲ್ಲಿ ಕಡಿಮೆ ಆಗುತ್ತೆ. ಮೊದಲೆಲ್ಲ ಒಂಬತ್ತು ಪರ್ಸೆಂಟ್, ಒಂಬತ್ತುವರೆ ಪರ್ಸೆಂಟ್ ಎಲ್ಲ ಇತ್ತು. ಆದರೆ ಈಗ ಏಳುವರೆಯಿಂದ ಎಂಟು ಪರ್ಸೆಂಟ್ವರೆಗೂ ಮಾತ್ರ ಇರುತ್ತೆ ಈ ಒಂದು ಬಡ್ಡಿ ದರ ಯಾವುದೇ ಒಂದು ಮನೆ ಖರೀದಿ ಮಾಡಬೇಕಂದ್ರೆ. ಅದಕ್ಕಾಗಿ ಬೇಗನೆ ನಿಮ್ಮ ಕನಸಿನ ಮನೆ ನೀವು ಪರ್ಚೇಸ್ ಮಾಡಬೇಕಂದ್ರೆ ಇದೊಂದು ಬೆಸ್ಟ್ ಆಪ್ಷನ್ ಆಗಿರುತ್ತೆ. ನಿಮಗೂ ಸಹಿತ ಒಳ್ಳೆ ಉಳಿತಾಯ ಆಗುತ್ತೆ ಈ ಒಂದು ನೀವು ಮನೆ ಲೋನನ್ನು ತಗೊಂಡ್ರೆ. ಗೃಹ ಸಾಲದಿಂದ ಒಳ್ಳೆ ಆರ್ ಬಿ ಐ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಹಾಗೂ ರಾಜ್ಯದ ರೈತರಿಗೆ ಇನ್ನೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು, ಐದ್ನೂರು ಮೀಟರ್ ಒಳಗಿನ ಪಂಪ್ ಸೆಟ್ಗಳಿಗೆ ಇಲಾಖೆಯಿಂದ ಟ್ರಾನ್ಸ್ಫಾರ್ಮರ್ ಕೊಡ್ತಾ ಇದೆ. ಹೌದು, ಉಚಿತವಾಗಿ ಎಲ್ಲ ರೈತರಿಗೆ ಟ್ರಾನ್ಸ್ಫಾರ್ಮರ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಫೀಡರ್ಗಳಿಂದ ಐದುನೂರು ಮೀಟರ್ ಒಳಗಿನ ಪಂಪ್ಸೆಟ್ಗಳಿಗೆ ಇಲಾಖೆಗೆ ಟ್ರಾನ್ಸ್ಫಾರ್ಮರ್ ಒದಗಿಸಲಾಗಿದೆ. ಐದುನೂರು ಮೀಟರಿಂದ ಹೊರಗಿನ ಪಂಪ್ಸೆಟ್ಗಳಿಗೆ ಕುಸುಮ್ ಬಿ ಯೋಜನೆಯಡಿ ಸೋಲಾರ್ ಪಂಪ್ ಸೆಟ್ಗಳನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ರೈತರಿಗೆ ಹಗಲು ವೇಳೆ ಸಮರ್ಪಕ ವಿದ್ಯುತ್ ಪೂರೈಕೆಗೆ ಕುಸುಮ್ ಸಿ ಯೋಜನೆಯಡಿ ಫಿದರ್ ಸೌರೀಕರಣಕ್ಕೆ ಮಾಡಲಾಗ್ತಿದೆ ಎಂದು ಇಂಧನ ಸಚಿವರು ಕೆ ಜೆ ಅವರು ತಿಳಿಸಿದ್ದಾರೆ. ಹೌದು, ಈ ಥರ ರೈತರಿಗೆ ಸಹಿತ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಥರ ಹೊಸ ಹೊಸ ಗುಡ್ ನ್ಯೂಸ್ ರೈತರಿಗೆ ಪ್ರತಿನಿತ್ಯ ಬರ್ತಾನೆ ಇದೆ. ನೀವು ಸಹಿತ ರೈತರಾಗಿದ್ದರೆ ಈಗಲೇ ಕಮೆಂಟಲ್ಲಿ ತಪ್ಪದೇ ತಿಳಿಸಿ. ಅದೇ ರೀತಿ ರಾಜ್ಯದ ರೈತರಿಗೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಹೊಸ ಪಹಣಿ ನಕ್ಷೆ ನೀಡಲು ನನ್ನ ಭೂಮಿ ಗ್ಯಾರಂಟಿ ದರಖಾಸ್ತು ಪೋಡಿ ಅಭಿಯಾನ ನಡೀತಾ ಇದೆ. ಹೌದು, ರೈತರಿಗೆ ಕಾಂಗ್ರೆಸ್ ಸರ್ಕಾರ ನೀಡಿದ ನನ್ನ ಭೂಮಿ ಗ್ಯಾರಂಟಿ ಅಭಿಯಾನ ವೇಗ ಪಡೆದುಕೊಂಡಿದೆ. ಕೇವಲ ಏಳೇ ತಿಂಗಳಲ್ಲಿ ಒಂದು ಲಕ್ಷದ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೆರಡು ಜಮೀನುಗಳನ್ನು ಅಳತೆಗೆ ತೆಗೆದುಕೊಳ್ಳಲಾಗಿದೆ ಎಂದು ಸಚಿವ ಕೃಷ್ಣ ಬೈರೇಗೌಡ ಅವರು ಮಾಹಿತಿ ನೀಡಿದ್ದಾರೆ. ವಿಕಾಸಸೌಧದಿಂದ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಎಲ್ಲ ಜಿಲ್ಲಾಧಿಕಾರಿಗಳ ಮಾಸಿಕ ಪ್ರಗತಿ ಪರಿಶೀಲನೆ ಸಭೆ ನಡೆಸಿದ ಬಳಿಕ ತುಂಬಾನೇ ಈಗ ಈ ಒಂದು ಹಿಂದಿನ ಸರ್ಕಾರ ಅವಧಿಯಲ್ಲಿ ಮೂರು ವರ್ಷಕ್ಕೆ ಕೇವಲ ಐದು ಸಾವಿರದ ಎಂಟುನೂರ ಒಂದು ಪ್ರಕರಣಗಳಲ್ಲಿ ಮಾತ್ರ ರೈತರಿಗೆ ಪೂಡಿ ದುರಸ್ತಿ ಮಾಡಲಾಗಿತ್ತು. ಆದರೆ ಈ ಬಾರಿ ಏಳೇ ತಿಂಗಳಲ್ಲಿ ಒಂದು ಲಕ್ಷದ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೆರಡು ಜಮೀನುಗಳನ್ನು ಅಳತೆ ತೆಗೆದುಕೊಳ್ಳಲಾಗಿದೆ. ಇದರಿಂದ ಇನ್ನೂ ತುಂಬಾನೇ ಒಳ್ಳೆ ಒಳ್ಳೆ ಗುಡ್ ನ್ಯೂಸ್ ಸಹಿತ ರೈತರಿಗಾಗಿ ಬರ್ತಾನೆ ಇರುತ್ತೆ. ಕಂಪ್ಲೀಟಾಗಿ ನಾವು ವಿಡಿಯೋದಲ್ಲಿ ಮುಂಬರುವ ನ್ಯೂಸಲ್ಲಿ ಎಲ್ಲವೂ ಸಹ ಅಪ್ಡೇಟ್ ಮಾಡೋಣ.
ಅದೇ ರೀತಿ ನಿಮ್ಮ ಹತ್ರ ಸಹಿತ ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡನ್ನು ನೀವು ಲಿಂಕ್ ಮಾಡಿಸ್ಲೇಬೇಕು.
ಹೌದು.
ಹೌದು, ಜುಲೈ ಇಪ್ಪತ್ತೈದು ಕೊನೆಯ ದಿನಾಂಕವನ್ನು ಕೊಟ್ಟಿದ್ದಾರೆ. ನೀವೇನಾದರೂ ಇದುವರೆಗೂ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿಲ್ಲ ಅಂದರೆ ನಿಮ್ಮ ಪ್ಯಾನ್ ಕಾರ್ಡ್ ರದ್ದುಗೊಳಿಸಲಾಗುವುದು. ಅದೇ ರೀತಿ ನೀವೇನಾದರೂ ಹೊಸ ಪ್ಯಾನ್ ಕಾರ್ಡ್ ಮಾಡಿಸ್ಬೇಕಂದ್ರೂ ಸಹಿತ ಆಧಾರ್ ಕಾರ್ಡ್ ಮೊದಲು ಲಿಂಕ್ ಮಾಡಿಸ್ಲೇಬೇಕು. ಆಧಾರ್ ಕಾರ್ಡ್ ಇಲ್ಲದೆ, ಒ ಟಿ ಪಿ ವೆರಿಫಿಕೇಷನ್ ಇಲ್ಲದೆ ಯಾವುದೇ ರೀತಿ ಪ್ಯಾನ್ ಕಾರ್ಡ್ ಇನ್ನು ಮುಂದೆ ತಯಾರಿಯಾಗಲ್ಲ ಎಂದು ಸರ್ಕಾರದಿಂದ ನೇರವಾಗಿ ಒಂದು ಘೋಷಣೆಯನ್ನು ನೀಡಿದೆ. ಇದೇ ರೀತಿ ಹೊಸ ಹೊಸ ಸುದ್ದಿಗಳನ್ನು ಪ್ರತಿನಿತ್ಯ ನೋಡ್ತಾ ಹೋಗೋಣ. ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ, ಒಂದು ಹೊಸ ಗುಡ್ ನ್ಯೂಸ್, ಹೊಸ ಅಪ್ಡೇಟ್ಸ್ನ ಜೊತೆಗೆ.